Good morning guys. ಜೊತೊಂದಲ್ಲ ಎಂಕಲ್ನ ಬಸ್ ಅಲ್ಲ. ಟೈಮ್ ಏಳು ಗಂಟೆ ಆಯ್ನಾತು. ಏತ್ ಗಂಟೆಗೆ ರೀಚ್ ಆಪ ಗೊತ್ತಿಜ್ಜಿ ನನ್ನ. ಜೋರು ನಿದ್ರೆಲ್ಲ ಬರೊಂದುಂಡು ಚಳಿಕ್. ಯಾನ್ ಚೂರು ಜೆಪ್ಪೆ. ಬಾಯ್, ನಿಗಲೆಗ್ ಬೊಕ್ಕ ತಿಕ್ಕುವೆ.
ಸೈತ ಪುನತ್ತ ಲೆಕ್ಕ ದಕ್ಕದ.
ತೋಜು ಜಾಂದವು ಪಾರಿವಾಳ ತೋಜುಂಡೆ. ಆ ಅಂಚಿಡು ಸೂರ್ಯ ಎಲ್ಲ ತುಲಗೆ. Good morning Ramesh sir. ಈ ಪೊಣ್ಣನು
ಬೊಕ್ಕ ಟೈಮ್ ಯಾಜಿ ತಿರ್ತು ಬೋಡಿ ಅನ್ನ ಶೋ ಪಾಡ್ನಗ ಗಂಟೆ ಅಪ್ಪ.
ಪುಷ್ಪಕ್ಕ ಅವರು ಮಲ್ಕೊಂಡಿರ. ಏ ಎಂದೇ ವ್ಯೂ ತುಲೆ
ಚಂದ ಚಂದ ವ್ಯೂ ಸಿಕ್ತು ನಮ್ಗೆ. ವ್ಯೂ ಆನೆಂತುಲೆ.
ನಿದ್ರೆ ಕಂಡಿಲ್ಲ ಯಾರು ದುಂಬುಡಿಲ್ಲ. ಮುಲ್ಪರ್ದು ಎಂಕಲ್ನ day one Hyderabad journey start and. Next ಎಂಕಲ್ ಪೋಯಿನಿ ಡೆಕ್ಕನ್ ಹೆರಿಟೇಜ್ ಎಂಕಲ್ನ ರೂಮು.
ಸ್ಟೇ ಆಪಿನ.
ಅಲ್ಲೇ ಅಂತಲೇ ನಮ್ಮ ಹೀರೋ ಹೀರೋಯಿನ್
ನಾಗವಲ್ಲಿ ಅತ್ತದೆ ಸೈಲ.
ರಾಜಾದಿ ರಾಜ ರಾಜ ಮಾಡ್ತಾ ಅಡ್ಡ ಇಂದದೆ ನೆನಪು ಮಲ್ತೊನು ಬಾಯಿ ಕಾಲಡ್ ಮೀನಿ ನಿನ್ನ ಕಂಡನೆ ಅದಿತ್ತಡೆ ಇನಿ ಬರುವೆ ಕುಲೆ ಅದು.
ಅವ್ವ ಅತ್ತದೆ. ಸೈಲ.
ಮಸಾಲೆ ದೋಸೆ, ಹ್ಮ್ ಹೈದರಾಬಾದ್ ಮಸಾಲೆ ದೋಸೆ.
ಲೈಟ್.
ನಗುಲು ಏನಾನ ಪನ್ನೀರ್ ರೈಸ್ ಲೆಕ್ಕ ಉಂಡಪ್ಪ ಹೌದೇ ನಾವೇನು ಚೂರು ಚೂರು ಅವಲ್ಲ ಲೈಕ್ ಇತ್ತು ಇಪ್ಪಡ್ ಲೈಫ್ ಮಾತಲ್ಲ ಅವರ ಟೇಸ್ಟ್ ಮನ್ಪೊಡ್ಗೆ ಎಕ್ಸ್ಪೀರಿಯನ್ಸ್ ಆವಡತ್ತೆ. ಸ್ಟ್ರಾಬೆರಿ ತಂದು ಬತ್ತ ಒಂಜಿ ಬಾಕ್ಸ್ಗೆ ಎಣ್ಣೆಗೆ ನಾಲ್ನೂದು ಬಂಡೇರು ಬಕ ತುಂಡ ಇಂಚಿನ ಒಂಜಿ ಬಾಕ್ಸ್ಗೆ ನಾಲ್ನೂದ್ಗೆ ಎಂದಕ್ಕೆ ಫಿಫ್ಟಿ. ಊರಲ್ಲಿ ಎಷ್ಟಿತ್ತು ಎಲ್ಲ ರೆಡಿ ಅದನ್ ತೊಂದ ಇಲ್ಲಿ.
ಇತ್ತೆ ಮ್ಯೂಸಿಯಂ ಪೋದಲ್ಲ ಫಸ್ಟ್ ಬೈದ. ಎಂಕ್ಲಿತ್ತೆ ಮ್ಯೂಸಿಯಂ ಉಡಲ್ಲ.
ಅಂದ್ ಮಸ್ತ್ ಏನ ಉಂಟು ಉಲಾಯಿಡ್ ಪಂದ್ ಗೊತ್ತುಜ್ಜಪ್ಪ.
ಏನೋ ಕತ್ತಿ ಮತ್ತ ಉಂಟು.
ಕೊಡಲಿ ಬತ್ತದು.
ಡ್ರೆಸ್ ಕತ್ತಿ ರಿಕ್ಷಾದ ಪನ್ನಿ ಗೊತ್ತಿಚ್ಚಿ ನನ್ನ ಪೋದು ತೋಡು ಎಂಕುಲು. ಟಿಕೆಟ್ ಒಂದು ನಂಚ ಕತ ಒಂದು ಕುಲ ಒಂದ.
ಏನ ಇಂಚ ಬೊಲ್ಚುದು ಬರೊಂದುಲ್ಲದು ಬೊಲ್ದಾಂತನ ಇಂಚಿ ಇಂಚ ಬೊಲ್ಚುದು ಬರೊಂದುಲ್ಲ.
ಅಂಚಿದು ಬತ್ತನ ಈ ಬೊಲ್ದು ಬರ್ಪ. ಪಾರಿವಾಳ ಒಂಜಿ ಗಿಫ್ಟ್ ಕೊರ್ನಿತಲೆ. ಎಂಟ್ರಿ ಟಿಕೆಟ್ ಎಂಕಲ್ಲ ನಿಮ್ದು ಅವ್ರದ್ದು ಪೂಜಾ ಟಿಕೆಟ್ ಮಾತೆಲ್ಲ ರೆಡಿ. ಉಲೈಡ್ ಯೂಸಿಜ್ಜಿಗೆ ಮ್ಯೂಸಿಯಂ ಪೂರ ಪೋದು ಬರ್ತದೆ. ಇತ್ತೆ ರಿಟರ್ನ್ ಪೋಂದಿಲ್ಲ. ಯಾನಂತೂ ಫೋನ್ ಉಲೈ ಪತ್ತೊಂಪೊತ್ತುಜಿ. ಫ್ರೆಂಡ್ಸ್ ನಗಲ್ ವೀಡಿಯೋ ಮಲ್ದೇರ್ ತುಕ ಐಟ್ ಒಂತೆ ಅಪ್ಲೋಡ್ ಮನ್ಪೆ ತೋಪಾವೆ ನಿಗಲಿಗೆ. ದುಂಬುದ ಕಾಲಡ್ ಯೂಸ್ ಮಂತೊಂದಿತ್ತಿನ ಮಾತ ಇಲ್ಲ್ ಬಾಣ್ಣ ಆವಡ್, ಅಗುಲು ಪಾಡೊತ್ತಿನ ಕಾಸ್ಟ್ಯೂಮ್ಸ್ ಆವಡ್, ಬೊಕ್ಕ ಅಗುಲ್ನ ಡ್ರೆಸ್, ಅಗುಲು ಎಂಚ ಪನ್ಪೆರ್ ಇಂಚ ಚೆಸ್ ಅವೊಂದು ಮಾತ ಉಪ್ಪುಂಡತೆ ಅವು ಮಾತ. ಉಂದು ಪೂರ ಅಕುಲು ಕೆತ್ತಿದಿನ ಕೆತ್ತನೆ ಮಂತುದಿನ ಮಾತ ಮೂರ್ತಿಲು. ಏತ್ ಶೋಕ್ ಶೋಕ್ ಇತ್ತುಂಡು. ಉಂದು ಮಾತ ಅಗುಲು ಮಾತ ಯೂಸ್ ಮಂತೊಂದಿತ್ತಿನ ಸ್ಟ್ಯಾಚು ಮಾತ. ನನ ಸುಮಾರು ಮಾತ ಇತ್ತುಂಡು, ಆಂಡ ಎಂಕಲೆಗ್ ವೀಡಿಯೋ ಮನ್ಪೆರೆಗ್ ಆಯಿಜಿ. ಅವ್ಲು ಫೋನ್ಲ ಅಲೌಡ್ ಇತ್ತಿಜಿ. ಎಂಕುಲು ಪೂರ ಫೋನ್ ಕೊರ್ತಾಯಿ ಬೊಕ್ಕ ಬೊಕ್ಕ ಪಂಡೆರ್ ಫಿಫ್ಟಿ ರುಪೀಸ್ ಪೇ ಮಂತುದು ಫೋನ್ ಯೂಸ್ ಮನ್ಪೊಲಿ ಅಂದ್. ಆಂಡ ಎಂಕುಲು ಅಲ್ಪಡ್ದ್ ಪೋದಾದಿತ್ತುಂಡು. ಫ್ರೆಂಡ್ಸ್ ನಕುಲು ಮಾತ್ರ ವೀಡಿಯೋ ಮಲ್ತೆರ್. ಅಂಚ ಚೂರು ಕ್ಲಿಪ್ಸ್ ತಿಕ್ಕುಂಡು ಎಂಕ್, ನಿಕಲೆಗ್ ತೋಜಪಾಕ ಪಂದ್ ಯಾನ್ ಅಪ್ಲೋಡ್ ಮಂತೊಂದುಲ್ಲೆ. ಮಾತ್ರ ಮ್ಯೂಸಿಯಂ ಮಾತ್ರ ಸಖತ್ ಇತ್ತುಂಡು, ಎಂಜಾಯ್ ಮಂತ.
ಅದು ಚಸ್ಮಾ ಕಾಣಿ
ಹಂಡ್ರೆಡ್.
ಚೆನ್ನಾಗಿತ್ತಲ್ಲ ನದು.
ದೆತೊಂದಿಜ್ಜಿ ಪೊಕ್ಕಡೆ ಅಲ್ಲಿ ದೆತೊನೊಂದುಲ್ಲೆರ್ ಅಗುಲು. ಪಂಡ ಎನ್ನ ಚಪ್ಪಲೇ ಕಜಲ್ದು ಪೋತುಂಡು. ರೂಮುಗು ಪೋಡು, ರೂಮುಗು ಪೋದು ಫ್ರೆಶ್ ಅಪ್ ಆದ್ ನನ ಬಾಕಿದ ಕೊಡಿಕ್ ಮಾತ ಪಿದಾಡ್ನೆ ಇನಿ. ವರ ಫ್ರೆಶ್ ಅಪ್ ಆವೊಂದು.
ಅಲ್ಲ.
ಮುಲ್ಪದ ಆಟ ಅಲ್ಲ ಒಂಥರ ಓಲ್ಡ್ ಫ್ಯಾಷನ್ ಲೆಕ್ಕ ಕಮ್ಮಿ ಉಂಡು. ಏತ ಲಾಯ್ಕ್ ಆಪುಂಡು ಫ್ರೆಂಡ್ಸ್ ಫ್ರೆಂಡ್ಸ್ ನಗಲೆ ಇಂಚ ಪೋನಾಗ.
ಕಡೆಗೆ ಇಬ್ರಿಬ್ರು ಅದೇ ಇಬ್ರಿಬ್ರೆ, ಒಂದ್ ಒಬ್ರಿಗೆ ಮಾತ್ರ ರೂಮ್, ಮೂರ್ ಜನ ಅಂದ್ರ.
ದಾದ ಅನ್ಸುಕೇತ?
ಎಮ್ಮೆ ಕುಲ್ಲೆ ಕಾಡ್ ಒಂಜಿ ಕಾರ್ಡ್ ಬಲ ಮತ್ತೆ.
ಕಾತನಿಗೆ ಆತ್ ವೆಯ್ಟ್ ಇಲ್ಲ ನಾನು. ಆತ್ ವೆಯ್ಟ್ ಇಲ್ಲ ಏನದೇ? ಓಯ್ ಸುಕೇತ, ಎನ್ನ ವೆಯ್ಟ್ ಏತ್ ಪನ? ವೆಯ್ಟ್?
I don't know.